ಆ ದಿನಗಳು ಎಷ್ಟು ಚೆನ್ನಾಗಿತ್ತಲ್ವಾ? ಅಂದು ಮನೆಗಳು ಚಿಕ್ಕದಿತ್ತು, ಮನಸ್ಸು ದೊಡ್ಡದಿತ್ತು. ಇಂದು ಮನೆ ದೊಡ್ಡದಾಗಿದೆ, ಮನಸ್ಸು ಚಿಕ್ಕದಾಗ್ತಾ ಇದೆ. ಅಂದು ಮೊಬೈಲ್, ಇಂಟರ್ನೆಟ್ ಯಾವುದೂ ಇರಲಿಲ್ಲ. ಆದರೆ 2 ಕಿಲೋಮೀಟರ್ ದೂರದಲ್ಲಿ ಪರಿಚಯ ಹೇಳಿದರೆ ಅಡ್ರೆಸ್ ಹೇಳ್ತಾ ಇದ್ರು. ಇಂದು ಮೊಬೈಲ್ ಇದೆ, ಇಂಟರ್ನೆಟ್ ಇದೆ, ದುನಿಯಾ ಚಿಕ್ಕದಾಗಿದೆ. ಆದರೆ ಪಕ್ಕದ ಮನೆಯವರ ಪರಿಚಯ ಮಾತ್ರ ನಮಗೆ ಇಲ್ಲ. ಅಂದು ದುಡ್ಡು ಕಡಿಮೆ ಇತ್ತು, ಆದರೆ ನಂಬಿಕೆ ಜಾಸ್ತಿ ಇತ್ತು. ಇಂದು ದುಡ್ಡು ಜಾಸ್ತಿ ಇದೆ, ಆದರೆ ನಂಬಿಕೆ ಕಡಿಮೆ ಆಗ್ತಾ ಇದೆ. ಅಂದು ಹಾಸ್ಪಿಟಲ್ಗಳು, ವೈದ್ಯಕೀಯ ಸೌಲಭ್ಯಗಳು ಕಡಿಮೆ ಇತ್ತು. ಆದರೆ ಮಕ್ಕಳು ನೀರಲ್ಲಿ, ಕೆಸರಲ್ಲಿ, ಮಣ್ಣಲ್ಲಿ ಆಟ ಆಡ್ತಾ ಇದ್ರು. ಇಂದು ಬಹಳಷ್ಟು ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಿವೆ, ಆದರೆ ಮಕ್ಕಳನ್ನ ಮನೆ ಹೊರಗಡೆ ಆಟ ಆಡಿಸ್ಲಿಕ್ಕೆ ಕಳಿಸೋದೇ ಇಲ್ಲ. ಅಂದು ಆಹಾರದ ಕೊರತೆ ಇತ್ತು, ಆದರೆ ಆರೋಗ್ಯ ಚೆನ್ನಾಗಿತ್ತು. ಇಂದು ಬೇಕಾದಷ್ಟು ಆಹಾರ ಸಿಗುತ್ತೆ, ಆದರೆ ಆರೋಗ್ಯ ಕೈ ಕೊಡ್ತಾ ಇದೆ. ಅಂದು ಶಾಲೆಗಳು ಕಡಿಮೆ.